ಅಭಾವ ಇರೋದಕ್ಕೆ ಹೆಚ್ಚಿಗೆ ಮಾತಾಡೋಕ್ಕೆ ಹೋಗಲ್ಲ. ನಮ್ಮ ಘನ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಸಂವಿಧಾನ ಜಾಗೃತಿ ಇವತ್ತು ನಮ್ಮ ತಾಲೂಕಿನಲ್ಲಿ ಇಪ್ಪತ್ತು ಇಪ್ಪತ್ತೊಂಬತ್ತು ಪಂಚಾಯಿತಿಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಮುಖ್ಯವಾಗಿ ನಮ್ಮ ಎಲ್ಲ ಇಲ್ಲಿ ಹಾಜರಿರುವಂಥ ಎಲ್ಲ ಮುಖಂಡರಿಗೆ, ನನ್ನ ಗುರುಗಳಿಗೆ ಹಾಗೂ ಎಲ್ಲ ಸಾರ್ವಜನಿಕರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ. ಇದರ ಮುಖ್ಯ ಉದ್ದೇಶ ಎಷ್ಟೇ, ನಮ್ಮ ದೇಶ ಪ್ರಪಂಚದಲ್ಲೇ ಎರಡನೇ ಸ್ಥಾನ ಹೊಂದಿದೆ ಜನಸಂಖ್ಯೆಯಲ್ಲಿ. ಸುಮಾರು ನೂರ ನಲವತ್ತು ಕೋಟಿ ಜನ ಇದ್ದಾರೆ. ಶೈಕ್ಷಣಿಕವಾಗಿ ತಗೊಂಡಾಗ ಶೇಕಡ ಎಪ್ಪತ್ತರಷ್ಟು ಮಾತ್ರ ವಿದ್ಯಾವಂತರಿದ್ದಾರೆ. ಈ ಮುಕ್ ಈ ಯೋಜನೆಯ ಮುಖ್ಯ ಉದ್ದೇಶ ಏನಂದರೆ, ಪ್ರತಿಯೊಬ್ಬ ವಿದ್ಯಾವಂತನಿಗೂ ಹಾಗೂ ಅವಿದ್ಯಾವಂತರು ಯಾರಿದ್ದಾರೆ ಪ್ರತಿಯೊಬ್ಬರಿಗೂ ಸಹ ಹಳ್ಳಿ ಹಳ್ಳಿಗೂ ಪಂಚಾಯತಿ ಪಂಚಾಯತಿಯಲ್ಲೂ ಅರಿವನ್ನು ಮೂಡಿಸೋದು ಇದರ ಮುಖ್ಯ ಉದ್ದೇಶ. ತಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ದೇಶ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಹೊಂದಿರುವಂಥ ದೇಶ. ಅದರಲ್ಲಿ ನಮ್ಮ ಸಂವಿಧಾನ ಅತ್ಯಂತ ಶ್ರೇಷ್ಠ ಸಂವಿಧಾನ. ಯಾಕಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸುಮಾರು ಎಂಟು ದೇಶಗಳಿಗೆ, ಅಭಿವೃದ್ಧಿ ಹೊಂದಿದ ದೇಶಗಳಿಗೆ ಭೇಟಿ ನೀಡಿ ಅದರಲ್ಲಿ ಕೆಲವೊಂದು ತುಣುಕುಗಳನ್ನು ಆಯ್ದುಕೊಂಡು ರಚನೆ ಮಾಡಿದಂಥ ಸಂವಿಧಾನ. ಮುಖ್ಯವಾಗಿ ನಮಗೆ ಜನವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ತರಂದು ನಮ್ಗೆ ಗೊತ್ತಿದೆ ರಾಷ್ಟ್ರೀಯ ಮತದಾರರ ದಿನಾಚರಣೆ. ಅಂದರೆ ಸಂವಿಧಾನ ಜಾರಿಗೆ ಬರೋಕ್ ಮುಂಚೆ ಭಾರತ ಚುನಾವಣಾ ಆಯೋಗವನ್ನು ಸ್ಥಾಪಿಸಲಾಯಿತು. ಇದರ ಮುಖ್ಯ ಉದ್ದೇಶ ಇಷ್ಟೇ, ಮತದಾರ ತನ್ನ ಮ ಮತದ ಮಹತ್ವವನ್ನು ಅರಿಬೇಕು, ಒಳ್ಳೆ ವ್ಯಕ್ತಿಗಳನ್ನು ಆಯ್ಕೆ ಮಾಡಬೇಕು. ಒಳ್ಳೆ ವ್ಯಕ್ತಿಗಳನ್ನು ಆಯ್ಕೆ ಮಾಡಿದಾಗ ಒಳ್ಳೆ ಸರ್ಕಾರ ಬರುತ್ತೆ, ದೇಶ ಅಭಿವೃದ್ಧಿ ಹೊಂದ್ತಾ ಇರುವಂಥ ದೇಶ ಅಭಿವೃದ್ಧಿ ಹೊಂದಿದ ದೇಶ ಆಗ್ತದೆ ಅನ್ನೋದು ಮುಖ್ಯ ಉದ್ದೇಶ. ದಯಮಾಡಿ ತಮ್ಮೆಲ್ಲ ಮನವಿ ಮಾಡೋದೇನೆಂದರೆ, ಏನು ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲ ಅರ್ಹ ಮತದಾರರೇನಿದ್ರೆ ಮುಂಬರುವ ಚುನಾವಣೆಯಲ್ಲಿ ಕಡ್ಡಾಯವಾಗಿ ನೈತಿಕತೆಯಿಂದ ಮತದಾನವನ್ನು ಮಾಡಿ ಒಳ್ಳೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಬೇಕಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಹೆಚ್ಚಿಗೆ ಇನ್ನೂ ಸಮಯದ ಹೋಗೋದ್ರಿಂದ ಎರಡು ಮಾತಾಡಲು ಅವಕಾಶ ತಮ್ಮೆಲ್ರಿಗೂ ಒಂದ್ಸೆ ಸೀನಣ್ಣವ್ರು ನೋಡ್ತಾ ಇದ್ದಾರೆ, ಈಗ ಜಾಸ್ತಿ ಮಾತಾಡಿದ್ರು ಅಂತೇಳಿ.
ಮೇಡಮ್ ಫೋನ್ ಮಾಡಿದ್ರಾ? ಮೇಡಮ್, ಮೆಸೇಜ್ ಮಾಡಿ, ಬರ್ಬೋದು ಮಾಡ್ಬೇಕು.
ತಮ್ಮೆಲ್ರಿಗೂ ಧನ್ಯವಾದಗಳು. Thank you.